ಅವಳಿ ನಗರದಲ್ಲಿನ 400 ಮಂದಿಯನ್ನ ಪರೇಡ್ಗೆ ಕರೆತರಲಾಗಿತ್ತು. ಡ್ರಗ್ ಪೆಡ್ಲರ್ಸ್ ಹಾಗೂ ಸೇವನೆ ಮಾಡುವವರ ವಿರುದ್ಧ ಕ್ರಮ ಮುಂದುವರೆದಿದ್ದು, ಇದುವರೆಗೂ 1800ಕ್ಕೂ ಹೆಚ್ಚು ಜನರನ್ನ ತಪಾಸಣೆ ಮಾಡಲಾಗಿದೆ. ಅದರಲ್ಲಿ 900ಕ್ಕೂ ಹೆಚ್ಚು ಜನ ಪಾಸಿಟಿವ್ ಬಂದಿದ್ದು, 200ಕ್ಕೂ ಹೆಚ್ಚು ಪ್ರಕರಣಗಳು ಈಗಾಗಲೇ ದಾಖಲಾಗಿವೆ. ಹಬ್ಬದ ವೇಳೆ ತೊಂದರೆ ಆಗಬಾರದು ಅಂತ 400 ಜನರನ್ನ ಇವತ್ತು ಪರೇಡ್ಗೆ ಕರೆತರಲಾಗಿದೆ ಎಂದು ಕಮಿಷನರ್ ಶಶಿಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ.
ಬಗ್ಗೆ ಮಾಹಿತಿ ನನಗೆ. ಈ ಹಿಂದೆ ನಾವೊಂದು ರೌಡಿ ಶೀಟರ್ಸ್ ಪರೇಡ್ ಮಾಡುವಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಓಲ್ಡ್ ಹುಬ್ಳಿ ಪೊಲೀಸ್ ಠಾಣಾ ಸರಹದ್ದಿಂದ ಅವನ್ನ ಕರ್ಕೊಂಬಂದಿದ್ರು. ಕರ್ಕೊಂಬಂದು ಪೆರೇಡಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಅಧಿಕಾರಿಗಳು ಹೇಳಿದ್ದು, ಸ್ಟೇಷನಿಗೆ ಬರಬೇಕಾಗತ್ತೆ, ನಿಮ್ಮದು ರೌಡಿ ಶೀಟರ್ ರಿವ್ಯೂ ಮಾಡಬೇಕಾಗತ್ತೆ, ಆ ರಿವ್ಯೂ ಮಾಡೋಂಥ ಸಂದರ್ಭದಲ್ಲಿ ಕೆಲವು ಮಾಹಿತಿ ಕೊಡಬೇಕು, ಮತ್ತು ರೌಡಿ ಶೀಟರ್ ಪೆರೇಡ್ ಬರಬೇಕು ಅಂತಂದು ಕರೆದಂಥ ಸಂದರ್ಭದಲ್ಲಿ ಕಿರಿಕಿರಿ ಮಾಡುವಂಥದ್ದು, ಆಮೇಲೆ ನಾನು ವಿವಿಧ ಸಂಘಟನೆಗಳಲ್ಲಿ ಗುರುತಿಸ್ಕೊಂಡಿದ್ದೀನಿ ಅಂತೆಲ್ಲ ಕಿರಿಕಿರಿ ಮಾಡಿ ನಮ್ಮ ಅಧಿಕಾರಿಗಳಿಗೂ ಕೂಡ ಅನುಚಿತವಾಗಿ ನಡ್ಕೊಳ್ಳುವಂಥ ಕೆಲಸ ಮಾಡಿದ್ದ ಅನ್ನುವಂಥದ್ದು ನನಗೆ ಅಲ್ಲಿ ಪೆರೇಡಲ್ಲೇ ನಮ್ಮ ಅಧಿಕಾರಿಗಳು ಗಮನಕ್ಕೆ.
ಶ್ರೀನಿಧಿ ನ್ಯೂಸ್, ಹುಬ್ಬಳ್ಳಿ.